ನನಗೆ ನಡುಕ ಶುರುವಾಗ್ಬಿಡ್ತು. ಟೆಲಿಗ್ರಾಮ್ ಅಂದರೆ ಆ ಕಾಲಕ್ಕೆ ಭಯನೇ ಇತ್ತು. ಫೋನ್ಗಳು ಪ್ರೀತಿ ನಮ್ಮ ಊರಿಗಿಂತ ಹೆಚ್ಚು ನನಗೆ. ಹಾಗಾಗಿ ನನ್ನ ಕಾವ್ಯನಾಮನ ಕರಾಯ ತಿಳಿಸ್ರಿ, ಇದನ್ನು ನಿಮ್ಮ ಪ್ರಜಾವಾಣಿಗೆ ಕಳಿಸ್ಬೇಕು ಅಂತಿದ್ದೀನಿ ನಾನು, ನಿಮ್ಮ ಗೈಡೆನ್ಸ್ ಕೊಡಿ ಅಂತ ಹೇಳಿದೆ.
ಚಿತ್ರದುರ್ಗದ ಮೂಲದ ಇದು ನಿಮ್ಮ ಕರುವಿನ ಕಟ್ಟೆ ಅಂತ ಇದೆ. ಈ ಕರುವಿನ ಕಟ್ಟೆ ಅಂದರೆ ಏನು ಮತ್ತು ನಿಮ್ಮ ಕುಟುಂಬದ ಹಿನ್ನೆಲೆ? ನೀವು ಬೆಸ್ತ ಕುಟುಂಬ ಅಂತ ನೀವು ಹೇಳಿದ ನೆನಪು ನನಗೆ. ನೀವು ಅದರ ಬಗ್ಗೆ ಹೇಳಿ. ನೀವು ಹಿಂದುಳಿದ ವರ್ಗದಲ್ಲಿ ನಿಮ್ಮ ತಂದೆಯವರು ಮೇಷ್ಟ್ರಾಗಿದ್ದರು, ಆದ ಕಾರಣ ನಿಮಗೆ ಶೈಕ್ಷಣಿಕವಾಗಿ ಇಷ್ಟು ವಿಷಯಗಳೆಲ್ಲ ಗೊ ಅರಿವಿಗೆ ಬಂತು ನೀವು ಶಿಕ್ಷಕರಾಗಿರೋ ಕಾರಣ. ಅದರ ಬಗ್ಗೆ ಹೇಳಿ ಸರ್. ಮತ್ತು ನಿಮ್ಮ ಕುಟುಂಬದಲ್ಲಿ ಒಂಬತ್ತರಲ್ಲಿ ಎಂಟನೇ ಮಗನಾಗಿ ನೀವಿದ್ರಿ, ಉಳಿದ ಮಕ್ಕ ಇವರೆಲ್ಲ ಹೇಗಿದ್ದಾರೆ ಅಂತ ಹೇಳಿ ಸರ್.
ಕರುವಿನ ಕಟ್ಟೆ ಅಂದರೆ ಈಗ ಅದು ನಮ್ಮ ನನ್ನ ಕಾವ್ಯನಾಮ ಇಟ್ಕೊಂಡಿದ್ದೀನಿ ಕರುವಿನ ಕಟ್ಟೆ ಅಂತ. ನಾವು ವಾಸ ಇದ್ದಿದ್ದು ಚಿತ್ರದುರ್ಗದ ಓಲ್ಡ್ ಟೌನ್, ಕೋಟೆ ರಸ್ತೆ, ದೊಡ್ಡಪೇಟೆ ಏರಿಯಾ ಅಂತ ಕರೀತಾರೆ. ಆ ದೊಡ್ಡಪೇಟೆ ಅದು ರಾಜಬೀದಿ. ಅಲ್ಲಿಗೆ ಸಮೀಪದಲ್ಲೇ ಕರುವಿನಕಟ್ಟೆ ಸರ್ಕಲ್ ಇದೆ. ಕರುವಿನಕಟ್ಟೆ ಸರ್ಕಲ್ ಅಂದರೆ ಅದು ಮದಕರಿನಾಯಕನ ಕಾಲದಲ್ಲಿ ಇದ್ದಂಥ ವೃತ್ತ ಅದು. ಅಲ್ಲಿ ಹಸು ಕರುಗಳು ಬಂದರೆ ಅಲ್ಲಿ ತಂಗ್ತಾಯಿದ್ವು. ಅಲ್ಲಿ ಈಗಲೂ ಕೂಡ ಅಲ್ಲೊಂದು ಕಲ್ಲಿನ ತೊಟ್ಟಿ ಇದೆ, ಬಾನಿ ಅಂತ ಕರೀತಾರೆ ಅದನ್ನು. ಅಲ್ಲಿ ನೀರು ತುಂಬಿಸ್ತಾ ಇದ್ರು ಅಂತ. ಅಲ್ಲಿ ಬಂದು ಹಸು ಕರುಗಳು ಅಲ್ಲಿ ನೀರು ಕುಡಿತಾ ಇದ್ವು ಅಂತ. ಅದು ಕರುವಿನ ಕಟ್ಟೆ ಅಂತ. ಸಾಮಾನ್ಯವಾಗಿ ಕಾವ್ಯನಾಮನ ಎಲ್ಲ ಅವ್ರ ಊರ ಹೆಸರು ಬೇರೆ ಏನಾದರೂ ಅವರ ಫ್ಯಾಮಿಲಿ ಹೆಸರೆಲ್ಲ ಇಟ್ಕೊತಾರೆ. ನಾನು ಆ ಊರಿಗಿಂತನೂ ಈ ನಮ್ಮ ಏರಿಯಾದ ಮೇಲೆ ನಮಗೆ ವ್ಯಾಮೋಹ, ಪ್ರೀತಿ ನಮ್ಮ ಊರಿಗಿಂತ ಹೆಚ್ಚು ನನಗೆ. ಹಾಗಾಗಿ ನನ್ನ ಕಾವ್ಯನಾಮನ ಕರುವಿನ ಕಟ್ಟೆ ಅಂತಲೇ ಇಟ್ಟುಕೊಂಡು ಮಂಜುನಾಥ್ ಕರುವಿನ ಕಟ್ಟೆ ಅನ್ನೋ ಹೆಸರಲ್ಲೇ ನಾನು ಬರೆದ ನಂತರನೇ ರಾಜ್ಯಮಟ್ಟದ ಪತ್ರಿಕೆಯಲ್ಲಿ ಅದು ಪಬ್ಲಿಷ್ ಆದಾಗ ನನಗಿನ್ನು ಅದು ಆ ಇಟ್ಕೊಂಡಿದ್ದು ಒಳ್ಳೆಯದಾಯಿತು ಕರುವಿನ ಕಟ್ಟೆ ಅನ್ನೋ ಕಾವ್ಯನಾಮ ಅಂಥೇಳಿ ನನಗೆ ಖುಷಿಯಾಯಿತು. ನಾವು ತಾವು ಹೇಳ್ದಾಗೆ ಹಿಂದುಳಿದ ವರ್ಗದಲ್ಲಿ ಬೆಸ್ತ ಅಂದರೆ ಗಂಗಾಮತ, ಗಂಗಾಮತಸ್ಥರು ಅಂತ ಕರೀತಾರೆ ನಮ್ಮನ್ನು. ಆ ಹಿಂದುಳಿದ ವರ್ಗದ ಜಾತಿಯಲ್ಲಿ ನಾವು ಬರ್ತೇವೆ. ಅದರಲ್ಲಿ ನಮಗೆ ಶೈಕ್ಷಣಿಕವಾಗಿ ಎಲ್ಲ ಅನುಕೂಲ ಇದ್ದಿದ್ದರಿಂದ ನಾನು ಮಾಸ್ಟರ್ ಡಿಗ್ರಿ ತನಕ ಹೋಗಲಿಕ್ಕೂ ಕೂಡ ಸಾಧ್ಯ ಆಯಿತು. ನಾನು ಎಮ್ ಎ ಓದುವಾಗ ಹಾಸ್ಟೆಲಲ್ಲಿ ಇದ್ದಿದ್ದು ಕೂಡ ನನಗೆ ಫ್ರೀಶಿಪ್ ಸಿಕ್ತಲ್ಲಿ. ಹಾಸ್ಟೆಲ್ ಫ್ರೀ ಆದ್ದರಿಂದ ನಾನು ಅಲ್ಲಿ ಓದಲಿಕ್ಕೆ ಸಾಧ್ಯ ಆಯಿತು, ಇಲ್ಲ ಅಂದರೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹಾಗೆ ನನ್ನ ಕುಟುಂಬದ ಬಗ್ಗೆ ಹೇಳಬೇಕು ಅಂದರೆ, ಆಗಲೇ ಹೇಳಿದೆ, ನಾವು ಒಂಬತ್ತು ಜನ ಮಕ್ಕಳು, ನಾನು ಎಂಟನೇವನು. ನಾನು ನಮ್ಮ ದೊಡ್ಡಕ್ಕ ರುದ್ರಮ್ಮ ಅಂಥೇಳಿ ಅವರು ಟೀಚರ್ ಆಗಿದ್ದರು ಪ್ರೈಮರಿ ಸ್ಕೂಲ್ಗೆ. ಎರಡನೇ ಅಕ್ಕ ಅವ್ರೇನು ಹೆಚ್ಚು ಓದಲಿಲ್ಲ. ಮೂರನೇ ಅಕ್ಕವರು ಕೂಡ ಎಸ್ ಎಸ್ ಎಲ್ ಸಿ ತನಕ ಮಾತ್ರ ಓದಿದರು. ನಾಲ್ಕನೇ ಅಕ್ಕವರು ಕೂಡ ಅವರು ಎಸ್ ಎಸ್ ಎಲ್ ಸಿ ತನಕ ಮಾತ್ರ ಓದಿದರು. ಆದರೆ ಮೂರನೇ ಮತ್ತು ನಾಲ್ಕನೇ ಅಕ್ಕವರು ಟೈಲರಿಂಗ್ ಕೆಲಸ ಎಲ್ಲ ಮಾಡ್ತಾಯಿದ್ರು. ಒಂದು ಈ ಹಾಸ್ಟೆಲ್ ಹುಡುಗರಿಗೆ ಬಟ್ಟೆ ಹೊಲಿಯುವಂಥ ಹೊಲಿಗೆ ಸೆಂಟ್ರ್ ಇತ್ತು, ಅಲ್ಲಿ ಹೋಗ್ತಾಯಿದ್ರು. ಅವ್ರಿಗೂ ಕೂಡ ನಾನು ಹೆಲ್ಪ್ ಮಾಡ್ತಾಯಿದ್ದೆ. ನಾವು ಕೂಡ ಟೈಲರಿಂಗ್ ಕೆಲಸನೂ ಕಲಿಯೋದಕ್ಕೆ ಪ್ರಯತ್ನ ಪಟ್ಟಿದ್ದೆ. ಈಗಲೂ ಕೂಡ ಮಿಷನ್ನ ಹೊಲಿಗೆ ಹಾಕೋದೆಲ್ಲ ಬರುತ್ತೆ, ಕಾಜಾ ಗುಂಡಿ ಮಾಡೋದು, ಎಮ್ಮಿಂಗ್ ಮಾಡೋದು, ಅವನ್ನೆಲ್ಲ ಆಗ ಕಲ್ತಿದ್ವಿ ನಾವು. ಎಲ್ಲದು ಆ ಬದುಕೇ ನಮಗೆ ಕಲಿಸ್ಬಿಡುತ್ತೆ. ಹಾಗೆ ನಮ್ಮ ದೊಡ್ಡಣ್ಣ ಎಸ್ ಎಸ್ ಎಲ್ ಸಿ ಮಾತ್ರ ಪಾಸಾಗಿದ್ದ. ಅವನು ಕೆ ಪಿ ಎಸ್ ಸಿ ಎಕ್ಸಾಮ್ಗಳು ಬರೆದ್ರೂ ಕೂಡ ಈ ಒಂದು ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಕೂಡ ಸೆಲೆಕ್ಷನ್ ಆಗಲಿಲ್ಲ ಆ ಕಾಲಕ್ಕೆ. ಭಾಳ ಕಷ್ಟಪಟ್ಟ ಸರ್ಕಾರಿ ಕೆಲಸಕ್ಕೆ ಅಂಥೇಳಿ ಎಷ್ಟು ಕಷ್ಟಪಟ್ಟರು ಅವನಿಗೆ ಯಾವುದೇ ಕೆಲಸ ಆಗಲಿಲ್ಲ. ಅವನು ಕೂಡ ಮಾರ್ವಾಡಿ ಅಂಗಡಿಗಳಲ್ಲೆಲ್ಲ ಕೆಲಸ ಮಾಡ್ತಾನೆ ಬಂದ. ಕಡೆಗೆ ಅವನು ಈ ಪತ್ರಿಕಾ ರಂಗನ ಆಯ್ಕೆ ಮಾಡ್ಕೊಂಡು ಅವನು ಸಂಪಾದಕನೇ ಆದ. ಅವನು ಸಂಪಾದಕ ಆಗಿದ್ದರಿಂದ ನಮಗೆಲ್ಲರಿಗೂ ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಅನುಭವ ಚೆನ್ನಾಗಿ ಸಿಕ್ತು. ಎರಡನೇ ಅಣ್ಣ ಅವನು ಸೆಕೆಂಡ್ ಇಯರ್ ಪಿ ಯು ಸಿ ತನಕ ಓದ್ಬಿಟ್ಟು ಅಲ್ಲಿ ಡ್ರಾಪ್ ಆದ. ಅವನು ಫಸ್ಟ್ ಇಯರ್ ಬಿ ಕಾಮಿಗೆ ಜಾಯ್ನ್ ಆದ, ಮತ್ತು ಮುಂದೆ ಓದಲಿಕ್ಕೆ ಆಗಲಿಲ್ಲ ಅವನಿಗೆ, ಬಿಟ್ಟ. ನಂತರ ಅವನ ನಂತರ ಕುಮಾರ್ ಅಂಥೇಳಿ ಅವನು ಕೂಡ ನೈನ್ತ್ ತನಕ ಅಷ್ಟೇ ಓದ್ದವನು. ಹೆಚ್ಚಾಗಿ ಅವನಿಗೂ ಕೂಡ ವಿದ್ಯೆ ಹತ್ತಲಿಲ್ಲ. ಅವನು ಪ್ರೈವೇಟ್ ಕೆಲಸ ಮಾಡ್ಕೊಂಡೇ ಇದ್ದ. ಆಮೇಲೆ ನಾನು ಅವನು ಅವನು ಫೇಲಾಗಿ ಫೇಲಾಗಿ ನನ್ನ ಕ್ಲಾಸ್ಮೇಟೇ ಆಗಿದ್ದ ಅವನು. ಹೈಸ್ಕೂಲಲ್ಲಿ ಜೊತೆಯಲ್ಲೇ ಓದ್ತಾ ಇದ್ವಿ ನಾವು. ನನ್ನ ತಮ್ಮ ಎಸ್ ಎಸ್ ಎಲ್ ಸಿ ತನಕ ಮಾತ್ರ ಅವನು ಓದಿದ್ದು. ಹಾಗಾಗಿ ನಮ್ಮ ಮನೆಯಲ್ಲಿ ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ ಎರಡೂ ಮಾಡಿದ್ದು ನಾನು ಒಬ್ಬನೇ. ಮತ್ತು ನಮ್ಮದು ಬಡ ಕುಟುಂಬ ಅಂತ ನಾನು ಹೇಳಿದೆ. ನಮ್ಮ ಅಜ್ಜಿ ಒಬ್ಬರು, ನಾವು ಅಜ್ಜಿ ಅಂದರೆ ನಮ್ಮ ತಂದೆಯವರ ಅಕ್ಕ ಆಗ್ಬೇಕು ಅವರು, ಅತ್ತೆ ಆಗ್ತಾರೆ. ಆದರೆ ನಾವು ಅತ್ತೆ ಅಂತ ನಾವು ಕರಿತಿದ್ದಿಲ್ಲ, ಅಮ್ಮ ಅಂತಲೇ ಅವ್ರಿಗೆ ಕರಿತಿದ್ದು. ಅವರು ಒಂದು ಹೂ ಮಾರ್ತಾಯಿದ್ರು, ಮಾರುಕಟ್ಟೆ ಇತ್ತು ನಮ್ಮ ಮನೆ ಸಮೀಪದಲ್ಲಿ. ಅವರು ಹೂ ಮಾರ್ತಾಯಿದ್ರೆ ಅಲ್ಲಿ ಉಳಿದಂಥ ಹೂವನ್ನ ತಗೊಂಡು ನಾವು ಊರಲ್ಲೆಲ್ಲ ಮಾರಿಬಿಟ್ಟು ಬೀದಿ ಬೀದಿನಲ್ಲಿ ಹೂ ಮಾರಿಬಿಟ್ಟು ನಂತರ ನಾವು ಶಾಲೆಗೆ ಹೋಗ್ತಾಯಿದ್ವಿ. ಮತ್ತು ಸಂಪಿಗೆ ಹೂವಿನ ಕಾಲದಲ್ಲಿ ಅದು ಸೀಸನಲ್ಲಿ ಮಾತ್ರ ಬಿಡುವಂಥದ್ದು. ಆ ಸಂಪಿಗೆ ಹೂವನ್ನ ಮರ ಹತ್ತಿ ಮ ಸಂಪಿಗೆವನ್ನೆಲ್ಲ ಬಿಡಿಸಿ ಅದನ್ನು ಯಾರು ಗುತ್ತಿಗೆ ಹಿಡ್ದಿರ್ತಾರೆ ಅವ್ರ ಜೊತೆಗೆ ನಾವು ಕೂಡ ಬಿಡಿಸಿ ತಂದು ಸಂಪಿಗೆವನ್ನೆಲ್ಲ ಮಾರಿಬಿಟ್ಟು ನಾನು ಬೆಳಗ್ಗೆ ನಾನು ಹೈಸ್ಕೂಲು ಓದ್ತಾ ಇರುವಾಗ ಹೋಗ್ತಾ ಇದ್ದೆ. ಆ ಸಂಪಿಗೆ ಹೂವು ಮರನ ಹತ್ತಿ ಕೀಳ್ತಾ ಇರುವಾಗ ನಮ್ಮಣ್ಣ ರಾಜಶೇಖರ್ ಮರದ ಮೇಲಿಂದ, ತುಂಬ ದೊಡ್ಡ ಮರ ಅದು, ರಂಗಯ್ಯನ ಬಾಗಿಲು ಅಂತಿದೆ ಆ ಸಮೀಪದಲ್ಲೇ ಇತ್ತದು, ತುಂಬ ದೊಡ್ಡ ಮರ, ಅಲ್ಲಿಂದ ಬಿದ್ದುಬಿಟ್ಟು ಅವನು ಕಾಲು ಮುರ್ಕಂಡ. ಆ ಮುರ್ಕೊಂಡಿದ್ದಾಗಿ ಅವನು ವಿದ್ಯೆ ಮುಂದುವರ್ಸೋದಕ್ಕಾಗದೆ ಅವನು ಭಾಳ ಬಾಧೆಪಟ್ಟ. ಹಾಗಾಗಿ ನಮ್ಮ ಬದುಕೇ ಅಷ್ಟು ತೊಂದರೆಯಲ್ಲಿ ಆ ಕಾಲದಲ್ಲಿ ನಮ್ಮದು ಮುಂದುವರಿತು. ಅಂಥದ್ರಲ್ಲೂ ಆ ಕಷ್ಟದಲ್ಲೂ ನಾನು ಹೇಗೋ ಡಿಗ್ರಿನ ದಾಟಿ ಮುಂದೆ ಬಂದೆ. ನಾನು ಎಮ್ ಎ ಓದ್ತಾ ಇರುವಾಗಲೇ ನಾನು ಎಫ್ ಡಿ ಸಿ ಕಾಲಾಯಿತು. ಎಫ್ ಡಿ ಸಿ ಅಂದರೆ ಫಸ್ಟ್ ಡಿವಿಷನ್ ಕ್ಲರ್ಕ್ ಅಂತ, ಅದಕ್ಕೆ ಅರ್ಜಿ ಹಾಕಿದ್ದೆ. ನಾನು ಎಮ್ ಎ ಓದ್ತಾ ಇರುವಾಗಲೇ ಅದೊಂದು ಪರೀಕ್ಷೆ ಬರೆದೆ, ಕಾಂಪಿಟೇಟಿವ್ ಎಕ್ಸಾಮ್ನ, ಅದು ಸೆಲೆಕ್ಷನ್ ಆಗ್ಬಿಡ್ತು. ಹಾಗೆ ನಾನು ಫೈನಲ್ ಇಯರ್ ಎಮ್ ಎ ಓದ್ತಾ ಇದ್ದೀನಿ. ಇನ್ನು ಒಂದು ತಿಂಗಳಲ್ಲಿ ನನ್ನ ಮುಖ್ಯ ಪರೀಕ್ಷೆ ಹತ್ರ ಬಂದಿದೆ. ಆಗಲೇ ನನಗೆ ಅಪಾಯಿಂಟ್ಮೆಂಟ್ ಆರ್ಡ್ರ್ ಬಂದ್ಬಿಡ್ತು, ಸರ್ಕಾರಿ ಕೆಲಸ ಸೆಲೆಕ್ಷನ್ ಆಗಿದ್ದೀನಿ ಅಂತ. ಅದು ಸೆಲೆಕ್ಷನ್ ಆಗಿದ್ದೀನಿ ಅಂತ ನನಗೆ ಮೊದಲು ತಿಳಿಸಿದ್ದು ನಮ್ಮ ಸ್ನೇಹಿತ, ಆಗಲೇ ನಾನು ಹೇಳ್ದಾಗೆ ವೆಂಕಟೇಶ್ ಮೂರ್ತಿ ಅಂತೇಳಿ ಲೋಕಾಯುಕ್ತದಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ನನಗೊಂದು ಟೆಲಿಗ್ರಾಮ್ ಕೊಟ್ಟರು. ನಾನು ಮೈಸೂರಲ್ಲಿ ಹಾಸ್ಟೆಲಲ್ಲಿದ್ದಾಗ ಟೆಲಿಗ್ರಾಮ್ ಬಂತು ಅಂಥೇಳಿ ತೊಗೊಂಬಂದರು ನಮ್ಮ ಸ್ನೇಹಿತರು. ನನಗೆ ನಡುಕ ಶುರು ಆಗ್ಬಿಡ್ತು. ಟೆಲಿಗ್ರಾಮ್ ಅಂದರೆ ಆ ಕಾಲಕ್ಕೆ ಭಯನೇ ಇತ್ತು, ಫೋನ್ಗಳ ಬಳಕೆನೂ ಕಡಿಮೆ ಇತ್ತು. ಟೆಲಿಗ್ರಾಮು, ಅದರಲ್ಲೂ ನಾನು ಹಾಸ್ಟೆಲಲ್ಲಿದ್ದೀನಿ, ನನ್ನ ಹೆಸ್ರಿಗೆ ಟೆಲಿಗ್ರಾಮ್ ಬಂದಿದೆ ಅಂದರೆ ಅಲ್ಲಿ ಯಾರಿಗೆ ಏನಾಯಿತು ಅನ್ನೋ ಭಯ ಕಾಡ್ಬಿಟ್ಟು ನನ್ನ ಕೈ ಕಾಲು ನಡುಕ ಶುರುವಾಯಿತು. ಅದು ಕೈ ಕಾಲು ನಡುಕ್ತಾನೆ ಆ ಟೆಲಿಗ್ರಾಮು ಬಿಚ್ಚಿ ಓದಿದರೆ ಅದರಲ್ಲಿ ನಾನು ಎಫ್ ಡಿ ಸಿ ಸೆಲೆಕ್ಷನ್ ಆಗಿರೋ ಬಗ್ಗೆ ನಮ್ಮ ಬಾಲ್ಯ ಸ್ನೇಹಿತ ವೆಂಕಟೇಶ್ ಮೂರ್ತಿ ಅದನ್ನು ತಿಳಿಸಿದ್ರು. ಈಗಲೂ ನನಗೆ ನೆನಪಿದೆ ಅದರಲ್ಲಿ ಏನಿತ್ತು ಅಂತ. ಫೆಬ್ರವರಿ ಒಂದನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ಅದು. ಆ ದಿನಾಂಕ ನಾನು ಯಾವತ್ತೂ ಮರ್ತಿಲ್ಲ. ಆ ಟೆಲಿಗ್ರಾಮ್ ಪ್ರತಿ ಕೂಡ ನಾನು ಈಗಲೂ ಹಾಗೆ ಜತನವಾಗಿ ಕಾಯ್ದಿರಿಸ್ಕೊಂಡಿದ್ದೀನಿ, ನನ್ನ ಹತ್ರ ಇದೆ. ಅದರಲ್ಲಿ ನನ್ನ ಸ್ನೇಹಿತ ಕೊಟ್ಟಿದ್ದ, congratulation Manju, F D C selected, marks one twenty four, start immediately ಅಂತೇಳಿ ಆ ಟೆಲಿಗ್ರಾಮಲ್ಲಿ ಕೊಟ್ಟಿದ್ದ. ನನಗೆ ಖುಷಿ ಹೆಚ್ಚಾಯಿತು. ನನಗೊಂದು ಸರ್ಕಾರಿ ಕೆಲಸ ಯಾವುದೇ ಶಿಫಾರಸು ಇಲ್ಲದೆ, ಯಾವುದೇ ದುಡ್ಡು ಕಾಸು ಕೊಡದೆ ಏನೂ ತೊಂದರೆ ಇಲ್ಲದೆ ಎಷ್ಟು ಈಸಿಯಾಗಿ, ಈಸಿ ಅಂದರೆ ನಾನು ಕಷ್ಟಪಟ್ಟು ಏನು ಬರೆದಿದ್ದೆ ಅದು ಪ್ರತಿಫಲ ಸಿಕ್ತು ಅಂಥೇಳಿ ಖುಷಿ ಹೆಚ್ಚಾಗಿ ಆ ಖುಷಿಗೆ ನನಗೆ ನಡುಕ ಶುರುವಾಗ್ಬಿಟ್ಟು ಇಡೀ ದಿವಸ ರಾತ್ರಿ ತನಕ ನನಗೆ ಊಟ ತಿಂಡಿ ಸೇರ್ತಾನೇ ಇಲ್ಲ. ಆ ಖುಷಿ ಹೆಚ್ಚಾಗಿ ಅವತ್ತು ರಾತ್ರಿ ನಿದ್ದೆ ಕೂಡ ಚೆನ್ನಾಗಿ ಬರಲೇ ಇಲ್ಲ. ಇದು ನನಗೆ ಮರೆಯೋದಕ್ಕಾಗಲ್ಲ.
ಈಗ ಅದು ಟೆಲಿಗ್ರಾಮು ನಿಮಗೆ ಚಿತ್ರದುರ್ಗಕ್ಕೆ ಬಂತ?
ಅಲ್ಲ ಅಲ್ಲ, ನಾನು ಮೈಸೂರಲ್ಲಿ ಹಾಸ್ಟೆಲಲ್ಲಿದ್ದೆ ಆಗ.
ಆಗ ಅವ್ರು ಟೆಲಿಗ್ರಾಮ್ ಎಲ್ಲಿಂದ, ಅವ್ರು ಅಲ್ಲಿಂದ ಬೆಂಗಳೂರು ಬೆಂಗಳೂರಿಂದ ಅವರು ಕಳಿಸಿದ್ರು.
ಬೆಂಗಳೂರಿಂದ ನಮ್ಮ ನಮ್ಮ ಸ್ನೇಹಿತರು ಇಲ್ಲೇ ಕೆಲಸ ಮಾಡ್ತಾಯಿದ್ರಲ್ಲ ಅವರು.
ಅವರಿಗೆ ಇನ್ಫಾರ್ಮೇಶನ್ ಮೊದಲು ಗೊತ್ತಾಗುತ್ತಾ?
ಇಲ್ಲ, ನನ್ನ ನಂಬರ್ ಅವ್ರ ಹತ್ರ ಇತ್ತು.
ಅದನ್ನು ನೋಡಿದ್ರು ಅವರು.
ಅವರು ರಿಸಲ್ಟ್ ಅನೌನ್ಸ್ ಆಗಿದೆ ಅಂತ ಗೊತ್ತಾದ ನಂತರ ಕೆ ಪಿ ಎಸ್ ಸಿ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ನನ್ನ ರಿಸಲ್ಟ್ನ ನೋಡಿ ಮಾರ್ಕ್ಸ್ನೆಲ್ಲ ನೋಡಿಬಿಟ್ಟು ಸೆಲೆಕ್ಷನ್ ಆಗಿರೋದನ್ನ ಕನ್ಫರ್ಮ್ ಮಾಡ್ಕೊಂಡು ನನಗೆ ವೆಂಕಟೇಶ್ ಮೂರ್ತಿಯವರು ಬೆಂಗಳೂರಿಂದ ಮೈಸೂರಿಗೆ ಟೆಲಿಗ್ರಾಮ್ ಕೊಟ್ಟಿದ್ದು
ಹಾಂ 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 ಹ್ಞೂ ಹಾಂ. ಮತ್ತು ನೀವೊಂದು ಪತ್ರಿಕೆ ಮಾಡ್ತೀರಿ ಅಂತ ಹೇಳಿದ್ರಲ್ಲ, ಪತ್ರಿಕೆ ಬ್ರಹ್ಮಗಿರಿ ಅಂತ, ಅದು ದಿನಪತ್ರಿಕೆ. ಅದು ಅದು ಗುಡಿಹಳ್ಳಿ ನಾಗರಾಜ್ ಅವರು ನಿಮಗೆ ಅವರ ಪ್ರಭಾವದಿಂದ ಪತ್ರಿಕೆ ಪತ್ರಿಕೋದ್ಯಮಕ್ಕೆ ನಿಮ್ಮ ಬ್ರದರ್ ಹೇಗೆ ಬಂದರು ಅಂತ ಅದರ ಆಸಕ್ತಿ.
ಆ ದಿನಪತ್ರಿಕೆ. ಅವರು ನಮ್ಮ ಬ್ರದರು ರಾಮಲಿಂಗಪ್ಪ ಪತ್ರಿಕೆ ಶುರು ಮಾಡೋದಕ್ಕೆ ಅವರಿಗೆ ಬರವಣಿಗೆ ಇದೆಲ್ಲ ತುಂಬಾ ಇಷ್ಟ ಇತ್ತು.
ಹ್ಞೂ
ವಾಚಕರವಾಣಿ ಅವಕ್ಕೆಲ್ಲ ಮೊದಲೇ ಬರಿತಾ ಇದ್ದರು.
ಅವರು ಕಲ್ತದ್ದು, ಅವರು ಎಸ್ ಎಲ್ ಸಿ ಮಾತ್ರ ಮಾಡಿದ.
ಎಸ್ ಎಸ್ ಎಲ್ ಸಿ ಮಾತ್ರ ಓದಿದ್ದು, ಆದರೆ ಬರವಣಿಗೆ ತುಂಬ ಚೆನ್ನಾಗಿತ್ತು.
ಈಗಲೂ ಈ ಅಖಂಡವಾಗಿ ಪ್ರಿಂಟ್ ಆಗ್ತಾನೆ ಇದೆ ಈಗಲೂ.
ಈಗಲೂ ಕೂಡ ನಲವತ್ತಾರನೇ ವರ್ಷದಲ್ಲಿ ನಾಲ್ಕು ಪುಟದಲ್ಲಿ ಆ ಬ್ರಹ್ಮಗಿರಿ ಪತ್ರಿಕೆ ಚಿತ್ರದುರ್ಗದಿಂದ ದಿನಪತ್ರಿಕೆ ಈಗಲೂ ಪ್ರಿಂಟ್ ಆಗ್ತಾ ಇದೆ.
ಹಾಂ ಹ್ಞೂ ದಿನ ದಿನಪತ್ರಿಕೆ ದಿನ. ಹ್ಞೂ ಎಷ್ಟು ಸರ್ಕ್ಯುಲೇಷನ್ ಇದೆ ಈಗ ಗೊತ್ತಿಲ್ಲ.
ಸರ್, ಅದು ನಮ್ಮ ತಮ್ಮನಿಗೆ ಗೊತ್ತು.
ಅಲ್ಲಿ ಮೊದಲು ಎಷ್ಟಿತ್ತು ಆರ್ಚಿ ಅಲ್ಲಿ ಎಷ್ಟು ಸರ್ಕ್ಯುಲೇ ನೀವು ಬಂಡ್ಲೆಲ್ಲ ಹಾಕ್ತಿದ್ರಿ ಅಂತ ಹೇಳಿದ್ರಲ್ಲ, ಅಷ್ಟು ಬಂಡ್
ಆಮೇಲೆ ಸರ್ಕ್ಯುಲೇಷನ್ ಬಗ್ಗೆ ಈ ಅಲ್ಲ, ಅದು ಸಾವಿರಾರು ಆಗ್ತಿದ್ವಿ ಬಿಡಿ, ಅದು ಅದು ನೆನಪಿಲ್ಲ.
ಲಾಭಕರವಾಗಿ ನಡೀತಾ ಇತ್ತು.
ಸಾಮಾನ್ಯವಾಗಿ ಈಗ ಒಂದು ಮಾತು ಹೇಳ್ತಾರೆ,
ಹಾಂ,
ಹೆಣ್ಮಕ್ಳಿಗೆ ವಯಸ್ಸು ಕೇಳಬಾರ್ದು, ಗಂಡು ಮಕ್ಕಳಿಗೆ ಸ್ಯಾಲ್ರಿ ಕೇಳಬಾರ್ದು ಅಂತ.
ಅದು ಪತ್ರಿಕೆಯ ಸಾಸ್ ಹಾಂ ಸರ್ಕ್ಯುಲೇಷನ್
ಪತ್ರಿಕೆ ಪ್ರಸಾರ ಅವ್ರವ್ರಿಗೆ ಗೊತ್ತಿರುತ್ತೆ.
ಆದರೆ ಅದು ಲಾಭ ನಷ್ಟದಲ್ಲಿ ನಡೀತಾ ಇರಲಿಲ್ಲ.
ನಷ್ಟ ಅಂದರೆ ಜಾಹೀರಾತಿಂದನೇ ಪತ್ರಿಕೆಗಳು ನಿಲ್ಲೋದು.
ಹಾಂ, ಬರೋದು ಹೌದು. ಅದರಲ್ಲಿ ವ್ಯಂಗ್ಯಚಿತ್ರ
ಚಂದಾದಾರರಿಂದ ಯಾವತ್ತೂ ಯಾವ ಪತ್ರಿಕೆನೂ ನಡೆದಿಲ್ಲ.
ನಡೆದ ನಡೆದಿಲ್ಲ. ಜಾಹೀರಾತು ಬರ್ತಾ ಇತ್ತು.
ಜಾಹೀರಾತು ಬರ್ತಾಯಿತ್ತು.
ಹಾಂ ಹೌದು.
ಈ ಸರ್ಕಾರಿ ಜಾಹೀರಾತು ಬಂದಿದ್ದರಿಂದ ಒಂದಷ್ಟು ಉಸಿರಾಡೋಕ್ಕೆ ಸಾಧ್ಯ ಆಯಿತು.
ಅದರಲ್ಲಿ ಹಾಂ
ಪ್ರೈವೇಟ್ ಜಾಹೀರಾತುಗಳು ಈಗ ಚಿತ್ರದುರ್ಗದಲ್ಲಂತೂ ಈಗ ತುಂಬಾ ಪತ್ರಿಕೆಗಳು ಆಗೋಗ್ಬಿಟ್ಟಿದೆ ಈಗ.
ಹ್ಞೂ ಹ್ಞೂ
ಮೊದಲಂಗೆ ಜಾಹೀರಾತುಗಳು ಆಗ ಚಿತ್ರದುರ್ಗದಲ್ಲಿ ನಮ್ಮದು ಎರಡನೇದು ಪತ್ರಿಕೆ.
ಹ್ಞೂ ಅದಕ್ಕೆ ಎಷ್ಟು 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 ಬೆಲೆ ಕೊಡ್ತಿದ್ರಿ?
ಮೊದಲನೇದು ಚಂದ್ರವಳ್ಳಿ ಅಂತ ಇತ್ತು,
ಎಷ್ಟು ಬೆಲೆ ಇತ್ತು ಅದಕ್ಕೆ?
ಹತ್ತು ಪೈಸೆ ಇತ್ತದು.
ಹತ್ತು ಪೈಸೆ ಇತ್ತು ನೀವು ಮಾರಾಟ ಮಾಡುವಾಗ, ಸ್ಟಾರ್ಟ್ ಮಾಡುವಾಗ.
ಹಾಂ, ಹತ್ತು ಪೈಸೆಯಿಂದ ಶುರು.
ಈಗ ಎಷ್ಟಿದೆ ಬೆಲೆ ಅದಕ್ಕೆ?
ಈಗ ಒಂದು ರೂಪಾಯಿ ಆಗಿದೆ.
ಒಂದು ರೂಪಾಯಿ ಆಗಿದೆ. ನಾಲ್ಕು ಪುಟ.
ಹಾಂ, ನಾಲ್ಕು ಪುಟ.
ಬಣ್ಣ ಬಣ್ಣದಲ್ಲಿ ಇದೆಯಾ?
ಇಲ್ಲ, ಬಣ್ಣ ಇಲ್ಲ, ಬಣ್ಣ ಇಲ್ಲ
ಬಣ್ಣ ಇದೆ. ಅದೇ ಪ್ರೆಸ್ಸಲ್ಲಿ ಪ್ರಿಂಟ್ ಆಗ್ತಾ ಇದೆಯಾ? ಅಲ್ಲ,
ಇಲ್ಲ ಈಗ ತಮ್ಮ ಓನ್ ಪ್ರೆಸ್ ಮಾಡಿದಾನೀಗ, ತಮ್ಮ ಸ್ವಂತ ಮುದ್ರಣಾಲಯ.
ಒಂದು ಪ್ರಿಂಟ್ ಮಾಡಿ. ಅದರಲ್ಲಿ ದಿನ ದಿನ ಸುದ್ದಿಗಳು ಬೆಂಗ್ ಬೆಂಗಳೂರು ಹಾಂ, ಇದು ನ್ಯೂಸ್ ಪೇಪರ್ ಸೈಜ್ ಅಂದರೆ ವಿಜಯ ಕರ್ನಾಟಕ ಆ ಸೈಜಲ್ಲೇ ಈಗಲೂ ಮೊದಲು ಬರ್ತೀವಿ ಬರ್ತಾ ಇದೆ.
ಹಾಂ, ದಿನ ಪತ್ರಿಕೆ ಅಂದರೆ ದಿನದ ಸುದ್ದಿಗಳೇ ಆ ಸೈಜಲ್ಲೇ ನಾಲ್ಕು ಪುಟ ಬರ್ತಾ ಇದೆ, ಈಗಲೂ ಕೂಡ ಬರ್ತಾ ಇದೆ.
ಓಕೆ.
ಅದರಲ್ಲಿ ವ್ಯಂಗ್ಯ ಚಿತ್ರಗಳು ಏನಾದ್ರು ಬರ್ತದ ಇಲ್ಲ?
ಅಂದರೆ ನಾನೇ ಬರಿಬೇಕು ವ್ಯಂಗ್ಯಚಿತ್ರ ಬರೆದ್ರೆ.
ಬರ್ದಿಲ್ಲ?
ಬರಿತಿರ್ತೀನಿ, ಯಾವಾಗ ಬರೆದು ಕಳಿಸ್ತಾ ಇರ್ತೀನಿ.
ಹಾಂ, ಬರೀತಾರೆ. ಹಾಂ, ಈಗಲೂ ಬರೆಸ್ತಾ ಬರಿತಾ ಇದ್ದೀರಿ?
ಹಾಂ, ಯಾವಾಗಾದರೂ ಬರಿತಾ ಇರ್ತೀನಿ.
ಹಾಂ ಹಾಂ. ಅಲ್ಲಿ ಜನಾರ್ದನ ಸ್ವಾಮಿ ಎಲ್ಲ ಪತ್ರಕರ್ತರ ಅವರು,
ಆ ಜನಾರ್ದನ್ ಸ್ವಾಮಿಯವರು ಬಿ ಜೆ ಪಿಯಿಂದ ನಮ್ಮ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು.
ಅವರು ಎರಡು ಪತ್ರಿಕೆ ನಗರ ವಾರ್ತೆ ಮತ್ತು ಇದರಲ್ಲಿ ಚಿತ್ರ ಬರೆದು ಸ್ಟಾರ್ಟ್ ಮಾಡಿದ್ರು ಅಂತ ನಮ್ಮ ಇಂಟರ್ವ್ಯೂಲ್ ನಗರವಾಣಿಯಲ್ಲೇನೋ ಇಂಟರ್ವ್ಯೂ ಮಾಡಿ ದಾವಣ ದಾವಣಗೆರೆಯಲ್ಲಿ ಚಿತ್ರ ಬರೆದು ಹಾಂ
ನಗರವಾಣಿ ಇರಬೇಕು ಅನಿಸುತ್ತೆ ಅದು. ದಾವಣಗೆರೆ ದಾವಣಗೆರೆ ದಾವಣಗೆರೆಯಲ್ಲಿ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು ಕೂಡ ಅವರು ವ್ಯಂಗ್ಯಚಿತ್ರ ಕೂಡ ಎಷ್ಟು ಚೆನ್ನಾಗಿ ಬರಿತಾಯಿದ್ರು.
ಹಾಂ ಬರೀತಾರೆ. ಹ್ಞೂ ಓಕೆ, ನೀವು ಈಗ ಪತ್ರಕರ್ತರು ಇದಾಗಿತ್ತು. ಈ ಗುಡಿಹಳ್ಳಿ ನಾಗರಾಜ್ ಅಂತ ನೀವು ಹೇಳಿದ್ರಲ್ಲ, ಅವರು ಬ ಚಿತ್ರದುರ್ಗ ಕರೆಸ್ಪಾಂಡೆಂಟ್ ಆಗಿದ್ರ?
ಆ ಚಿತ್ರದುರ್ಗ ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಾಲ್ಡ್ ಸ್ಪೆಷಲ್ ಕರೆಸ್ಪಾಂಡೆಂಟ್ ಆಗಿದ್ದರು
ಹಾಂ, ಆಗಿದ್ರು. ಅವರು ಯಾವ ಊರಿನವರು? ಅವರು
ಅವರು. ಬ ಹರಪನಹಳ್ಳಿ, ಹಾಂ ಹರಪನಹಳ್ಳಿ ಬಳ್ಳಾರಿ ಜಿಲ್ಲೆ ಇತ್ತು ಅವಾಗದು.
ಆಚೆ ಕಡೆ ಬಳ್ಳಾರಿ. ಅವರು ನಾಟಕದ ಬಗ್ಗೆ ತುಂಬ ಇದೆ ಅಧ್ಯಯನ.
ಅವರು ನಾಟಕ ಬಗ್ಗೆ ಸಂಶೋಧನೆ ಮಾಡ್ತಾಯಿದ್ರು.
ಹಾಂ
ನಂತರ ಅವರು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ, ನಮ್ಮ ಅಣ್ಣ ಅವ್ರಿಗೆ ತುಂಬ ಆಪ್ತರಿದ್ದಿದ್ದರಿಂದ ನನಗೂ ತುಂಬ ಆಪ್ತರಿದ್ದರು.
ಹ್ಞೂ ಹ್ಞೂ ಹ್ಞೂ
ನಮ್ಮನೆಗೆ ಬರ್ತಾಯಿದ್ರು, ನಾವು ತುಂಬ ವಿಚಾರ ಅವರಿಂದ ತಿಳ್ಕೊತಾ ಇದ್ವಿ.
ಹ್ಞೂ
ನಾನು ಪ್ರಜಾವಾಣಿಗೆ ಮೊಟ್ಟ ಮೊದಲು ಲೇಖನ ಮಾಡಿದಾಗ ಚಿತ್ರದುರ್ಗದ ಒಂದು ಓಬವ್ವ ಕ್ರೀಡಾಂಗಣ ಅಂತಿದೆ ಅಲ್ಲಿ, ಅದ್ರ ಬಗ್ಗೆ ತುಂಬ ಮಾಹಿತಿನ ಸಂಗ್ರಹಿಸ್ಬಿಟ್ಟು ಭಾಳ ದೊಡ್ಡ ಲೇಖನ ಒಂದು ತಯಾರು ಮಾಡಿದೆ.
ಹ್ಞೂ ಹ್ಞೂ
ಮಾಡಿಬಿಟ್ಟು ಅದನ್ನ ಟೈಪ್ ಮಾಡಿಸಿ ಇವ್ರ ಕಡೆ ಕೊಟ್ಟೆ. ನೀವು ಒಂದು ಸಲ ನೋಡಿ ಅಣ್ಣ ಅಂತ ಗುಡಿಹಳ್ಳಿ ನಗರದ ಕಡೆ ಕೊಟ್ಟು, ಅಣ್ಣ ಇದು ಒಂದು ಸಲ ಓದ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸ್ರಿ, ಇದನ್ನು ನಿಮ್ಮ ಪ್ರಜಾವಾಣಿಗೆ ಕಳಿಸ್ಬೇಕು ಅಂತಿದ್ದೀನಿ ನಾನು, ನಿಮ್ಮ ಗೈಡೆನ್ಸ್ ಕೊಡಿ ಅಂತ ಹೇಳಿದೆ.
ಹ್ಞೂ
ಅವರು ಅದನ್ನು ಓದ್ಬಿಟ್ಟು ಒಂದು ಮಾತು, ಕಿವಿ ಮಾತು ಹೇಳಿದರು. ಅದು ನನಗೆ ಇಲ್ಲಿವರೆಗೂ ಅದನ್ನು ಕ್ಯಾರಿ ಮಾಡ್ತಾ ಬಂದಿದ್ದೀನಿ. ಅದರಲ್ಲಿ ಹೇಳಿದರು, ಇದು ತುಂಬ ವಿಚಾರ ನೀನು ಸಂಗ್ರಹ ಮಾಡಿದೆಯಾ, ಇದರಲ್ಲಿ ನಾನು ಗುಡಿಹಳ್ಳಿ ನಾಗರಾಜ ಆಗಿ ನಿಮ್ಮ ಆಪ್ತನಾಗಿ ಹೇಳಬೇಕು ಅಂದರೆ ಇದರಲ್ಲಿ ಒಂದು ಅಕ್ಷರನೂ ತೆಗೆದು ಹಾಕುವಾಗಿಲ್ಲ, ಅಷ್ಟು ಚೆನ್ನಾಗಿದೆ ಈ ಲೇಖನ. ಆದರೆ ಆ್ಯಸ್ ಎ ಎಡಿಟರ್, ನಾನು ಸಂಪಾದಕನಾಗಿ ಹೇಳಬೇಕು ಅಂದರೆ ಇದು ತುಂಬ ದೊಡ್ಡದಾಯಿತು ಲೇಖನ. ಈ ದೊಡ್ಡದಾದಷ್ಟು ನಿಮ್ಮ ಪ್ರಕಟಣೆ ಚಾನ್ಸು, ಅವಕಾಶಗಳು ತುಂಬ ಕಡಿಮೆ ಇರುತ್ತೆ. ಪತ್ರಿಕೆಯಲ್ಲಿ ಒಂದೊಂದು ಸೆಂಟಿಮೀಟ್ರು ಒಂದೊಂದು ಇಂಚು ಕೂಡ ಲೆಕ್ಕ ಆಗ್ತಿರುತ್ತೆ, ಜಾಹೀರಾತಿರಲಿ ಸುದ್ದಿ ಇರಲಿ. ಹಾಗಾಗಿ ನಿಮ್ಮ ಲೇಖನ ಹೇಗಿರ್ಬೇಕಪ್ಪ ಅಂದರೆ ತುಂಬ ವಿವರಣಾತ್ಮಕ ಇರಬಾರ್ದು. Telegraphic words, ಆ ವರ್ಡು ಮಾತಾಡಬೇಕು, ಒಂದೊಂದು ವರ್ಡು ಮಾತಾಡಬೇಕು. ಅಷ್ಟು ಸಂಕ್ಷಿಪ್ತ ಮಾಡಿ ನೀವು ಸ್ಕೂಲಲ್ಲಿ ಕಾಲೇಜಲ್ಲಿ ಒನ್ ತರ್ಡ್ ಅಂತೇಳಿ ಸಂಕ್ಷೇಪಿಸಿ ಅಂತೆಲ್ಲ ನೀವು ಪರೀಕ್ಷೆಯಲ್ಲಿ ಬರೆದಿರ್ತೀರಿ. ಆ ಥರ ಒನ್ ತರ್ಡ್ ಮಾಡೋದಕ್ಕೆ ಬರುತ್ತಾ ನೋಡಿ ಇದನ್ನು. ಆ ರೀತಿ ಮಾಡಿಬಿಟ್ಟು ಆಮೇಲೆ ಕಳಿಸು, ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅವ್ರು ಹೇಳಿದ ನಿಜ ಅನ್ನಿಸ್ತು. ಅದನ್ನು ಮತ್ತೆ ಸಂಕ್ಷಿಪ್ತ ಮಾಡಿಬಿಟ್ಟು ಅವ್ರ ಕಡೆ ಕೊಟ್ಟೆ, ಕಳಿಸು ಅಂತ ಹೇಳಿದರು. ಕಳಿಸ್ದೆ, ಅದು ಪಬ್ಲಿಷ್ ಆಯಿತು. ಆಗ ಪ್ರಜಾವಾಣಿನಲ್ಲಿ ಈಗ ಥರ ಪ್ರತ್ಯೇಕವಾಗಿ ಅಷ್ಟೊಂದು ಪುಟಗಳು ಮೀಸಲಿರಲಿಲ್ಲ. ಈ ಕ್ರೀಡೆಗೆ ಅಂತಲೇ ಸಪ್ರೇಟಾಗಿ ನಾಲ್ಕು ನಾಲ್ಕು ಪುಟ ಈಗ ಕೊಡ್ತಿದ್ದಾರೆ, ಕಲರಲ್ಲೆಲ್ಲ ಬರ್ತಾಯಿದೆ. ಆಗ ದೈನಂದಿನ ಪ್ರಜಾವಾಣಿ ಹೇಗೆ ಬರ್ತಿತ್ತು ಅಂದರೆ, ಕೊನೆಯ ಪುಟದಲ್ಲಿ ಅರ್ಧ ಪುಟದಲ್ಲಿ ಮಾತ್ರ ವಾರಕ್ಕೊಮ್ಮೆ ಕ್ರೀಡಾ ಸುದ್ದಿಗಳು ಅದರಲ್ಲೆಲ್ಲ ಬರ್ತಾಯಿದ್ವು. ಅದರಲ್ಲಿ ನಮ್ಮದೊಂದು ಲೇಖನ ಕೊಡಬೇಕು ಅಂದರೆ ಅವ್ರಿಗೆ ಇನ್ನೂ ಕಡಿಮೆ ಆಗ್ಬಿಡುತ್ತೆ ಜಾಗ. ಅಂಥ ಟೈಮಲ್ಲಿ ನನ್ನ ಲೇಖನ ಎರಡು ಫೋಟೋ ಸಮೇತ ಅಲ್ಲಿ ಪಬ್ಲಿಷ್ ಆಯಿತು.
ಏನು ಹೆಡ್ಡಿಂಗ್ ಇತ್ತದು ನೆನಪೆ?
ಚಿತ್ರದುರ್ಗದ ಹೆಮ್ಮೆಯ ಓಬವ್ವ ಕ್ರೀಡಾಂಗಣ ಅಂಥೇಳಿ ಅದಕ್ಕೆ ಟೈಟ್ಲು ಕೊಟ್ಟಿದ್ರು.
ಹಾಂ
ಟೈಟ್ಲನ್ನ ನಾನೇನೋ ಬರೆದು ಕಳಿಸಿದ್ದೆ, ಆದರೆ ಅವರೇ ಬೇರೆ ಟೈಟ್ಲು ಕೊಟ್ಟರು.
ಹಾಂ
ಅಂದರೆ ನಾವೇನು ಬರೆದ್ರೂ ಕೂಡ ಟೈಟ್ಲನ್ನ ಚೇಂಜ್ ಮಾಡೋದಕ್ಕೆ ಅವ್ರದ್ದೇ ಆದ ರೈಟ್ಸ್ ಇರುತ್ತಲ್ವಾ ಪತ್ರಿಕಾ ಸಂಪಾದಕರಿಗೆ.
ಅದೇ ಅದೇ ಹೌದು ಹೌದು. ಇದು ಆಲ್ ಓವರ್ ಕರ್ನಾಟಕಕ್ಕೆ ಬಂದಿತ್ತು, ಪ್ರಿಂಟ್ ಆಗಿತ್ತು, ಹಾಂ ಬಂದಿತ್ತು.
ಹಾಂ, ಹಲವಾರು ಕರ್ನಾಟಕ ಕರ್ನಾಟಕ ಅನ್ನೋದಕ್ಕಿಂತ ಪಕ್ಕದ ಪಕ್ಕದ ರಾಜ್ಯಕ್ಕೂ ಹೋಗ್ತಾ ಇತ್ತಲ್ಲ ಪ್ರಜಾವಾಣಿ.
ಹಾಂ ಹೌದು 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 ಹೌದು.
ಹಾಗಾಗಿ ಎಲ್ಲ ಕಡೆಗೂ ಅದು ಪ್ರಸಾರ ಆಯಿತು.
ಇದು ಯಾವ ಇಸವಿಯಲ್ಲಿ ನೀವು ಬರೆದದ್ದು? ಅಂದರೆ ಯಾವ ಕ್ಲಾಸಲ್ಲಿರುವಾಗ ಬರೆದದ್ದು ನೀವು?
ಈಗ ನಾನು ಅಪಾಯಿಂಟ್ ಆಗಿದ್ದೆ ನಾನು ಹ್ಞೂ ಆದಮೇಲೆ.
ಅಪಾಯಿಂಟ್ ಆದ ಮೇಲೆ. ಅದು ನೀವು ಅಪಾಯಿಂಟ್ ಆಗಿ ಎಲ್ಲಿ ಸೇರಿದ್ರಿ? ಈಗ ಎಫ್ ಡಿ ಎ ಆಯ್ತಲ್ವಾ?
ಹಾಂ, ಎಫ್ ಡಿ ಎ ಸೆಲೆಕ್ಷನ್ ಆಯ್ತಲ್ಲ, ಆ ಎಫ್ ಡಿ ಎ ಸೆಲೆಕ್ಷನ್ ಆಯಿತು.
ಹಾಂ. ಆಗ ನಿಮ್ಮ ತಂದೆಯವರು ಇದ್ದಾರೆ, ಈಗಲೂ ಇದ್ದಾರಲ್ವಾ?
ನಾನು ಇದ್ರು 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 ಇಲ್ಲ ಇಲ್ಲ ತೀರ್ಕೊಂಡು ತೀರ್ಕೊಂಡು ತೊಂಬತ್ತು
ಹಾಂ, ತೀರ. ನಿಮ್ಮ ತಂದೆಯವರು ಪತ್ರಿಕೆಯಲ್ಲಿ ಬರೀತಾ ಇದ್ರಾ? ಇಲ್ಲ.
ಇಲ್ಲ ಇಲ್ಲ ತೊಂಬತ್ತೆಂಟನೇ ಇಸ್ವಿಲೇ.
ಹಾಂ. ನಿಮ್ಮ ತಂದೆಯವರ ಕ್ಲಾಸ್ಮೇಟ್ ತಾರಾಸು ಅಂತ ಹೇಳಿದರೆ ಅವರು ಯಾವ ತರಗತಿಯಲ್ಲಿದ್ದರು?
ಹ್ಞೂ ಹ್ಞೂ
ಅವರು ಅವರು ಚಿತ್ರದುರ್ಗದವರೇ ತಾರಾಸು ಅವರು.
ಹೌದೌದು. ಹ್ಞೂ
ಆದರೆ ಅವರು ಮತ್ತೆ ಮೈಸೂರಿಗೆ ಹೋದ್ರವರು.
ಅಲ್ಲ, ಕ್ಲಾಸ್ಮೇಟ್ಸ್ ಅಲ್ಲ, ಬಾಲ್ಯ ಸ್ನೇಹಿತರು ಅವರು.
ಸ್ನೇಹಿತರು, ಒಂದೇ ಒಂದೇ ಏಜಿನವರು.
ಹ್ಞೂ, ಬಾಲ್ಯ ಸ್ನೇಹಿತರು. ಹಾಂ ಹಾಂ ಒಂದು ಐದನವರು.
ಹಾಂ ಹಾಂ. ಅವರು ಮತ್ತೆ ಮೈಸೂರಿಗೆ ಯಾಕೆ ಹೋದ್ರು ಅವರು?
ಅಲ್ಲ, ಅವ್ರು ಮೈಸೂರಲ್ಲೇ ನೆಲೆಸ್ಬಿಟ್ರು. ಆ ಬರವಣಿಗೆ ಶುರು ಮಾಡಿದ್ದೇ ಅಲ್ಲಿ ಅಲ್ಲ, ಹಾಗಾಗಿ ಅವರು ತರಾಸು ಅವರು ಅಲ್ಲೇ ನೆಲೆಸ್ಬಿಟ್ರು.
ಹಾಂ ಹಾಂ
ಅವ್ರ ಕುಟುಂಬ ಅಲ್ಲೇ ನೆಲೆಸಿದ್ರು ಅವರು.
ಹಾಂ ಹಾಂ
ನಾನು ಪ್ರಥಮ ದರ್ಜೆಯ ಸಹಾಯಕನಾಗಿ ನಾನು ಶಿಕ್ಷಣ ಇಲಾಖೆಗೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ನನಗೆ ಆಯ್ಕೆ ಆಯಿತು.
ಹ್ಞೂ ಹಾಂ.
ನಾನು ಬೆಂಗಳೂರಿಗೆ ಪೋಸ್ಟಿಂಗ್ ತಗೊಂಡು ಕಮಿಷನರ್ ಆಫೀಸಿಗೆ ಪೋಸ್ಟಿಂಗ್ ಆಯಿತು. ನಂತರ ಎಂಬತ್ತೈದನೇ ಇಸ್ವಿ ಮೇ ಮೂರನೇ ತಾರೀಕು ನಾನು ಬಂದು ಇಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಿದೆ. ಮಾಡಿಬಿಟ್ಟು
ನೀವು ಹುಟ್ಟಿದ ಇಸುವಿ ನೀವು ಎಷ್ಟು ಈಗ ಏಜು ಅಂತ? ಎಂಬತ್ತೈದು ಅಂದರೆ ನೀವು ಈ ಅರವತ್ತೈದು ವರ್ಷ ನಿಮಗೆ.
ಈಗ ನನಗೆ ಅರವತ್ತೈದು ವರ್ಷ ಡಿಸೆಂಬರ್ಗೆ ಡಿಸೆಂಬರ್ ಇಪ್ಪತ್ನಾಲ್ಕು, ಲಾಸ್ಟ್ ಮಂತ್ ಇಪ್ಪತ್ನಾಲ್ಕಕ್ಕೆ ನನಗೆ ಅರವತ್ತೈದು ವರ್ಷ ಕಂಪ್ಲೀಟ್ ಆಯಿತು.
ನಿವೃತ್ತಿ ಆಗಿದ್ದೀರಿ. ಹಾಂ ಹ್ಞೂ ನೀವು ಫಸ್ಟ್ ಓದೋದು ಶಿಕ್ಷಣ ಇಲಾಖೆಗೆ.
ಶಿಕ್ಷಣ ಇಲಾಖೆಗೆ ಅದೇ ಪ್ರಥಮ ದರ್ಜೆ ಸಹಾಯಕನಾಗಿ ಅಲ್ಲಿ ಜಾಯ್ನ್ ಆದೆ.
ಅಲ್ಲಿ ಏನಾಗಿದ್ರಿ? ಹಾಂ ಹಾಂ
ಅಲ್ಲಿ ಮೂರು ವರ್ಷ ಕಾಲ ಅಲ್ಲಿ ಕೆಲಸ ಮಾಡಿದೆ. ಆ ಮೂರು ವರ್ಷದಲ್ಲಿ ಒಂದು ವರ್ಷ ನನಗೆ ವಿಧಾನಸೌಧದಲ್ಲಿ ಡೆಪ್ಟೇಷನ್ ತೊಗೊಂಡ್ರು. ಎಜುಕೇಷನ್ ಮಿನಿಸ್ಟರ್ ಪಿ ಎ ಆಗಿ ನನಗೆ ಅಲ್ಲಿಗೆ ಡೆಪ್ಟೇಷನ್ ತೊಗೊಂಡಿದ್ರು.
ಆಗ ಯಾರಿದ್ರು ಎಜುಕೇಷನ್ ಮಿನಿಸ್ಟರ್?
ಬಿ ಸೋಮಶೇಖರ್ ಅಂತೇಳಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿದ್ದರು ಅವರು.
ಹಾಂ ಹಾಂ.
ಅವರ ಆಪ್ತ ಕಾರ್ಯದರ್ಶಿಗಳು, ಪ್ರೈವೇಟ್ ಸೆಕ್ರೆಟರಿ ಆಗಿದ್ದವರು ನಟರಾಜ್ ಅಂತೇಳಿ ಅವರು ಡೆಪ್ಟಿ ಡೈರೆಕ್ಟರ್ ರ್ಯಾಂಕ್ನವರು. ಅವರು ಅವರು ನನಗೆ ಸೆಕ್ಷನ್ ಆಫೀಸರ್ ಆಗಿದ್ದರು ನಾನು ಕೆಲಸ ಮಾಡ್ತಿದ್ದಂಥ ಕಮಿಷನರ್ ಆಫೀಸಲ್ಲಿ. ಅವರು ನನ್ನ ಡ್ರಾಫ್ಟಿಂಗು, ನನ್ನ ಆಸಕ್ತಿ, ನನ್ನ ಕೆಲಸನ ಎಲ್ಲ ನೋಡಿ ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತಾಯಿದ್ರು ಅವ್ರಿಗೆ.